ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಬಂದಿದ್ದೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ನಾನಿವತ್ತು ಮಾಡ್ತಿರೋದು ಪಾಲಕ್ ಪನೀರ್ ಕೋಫ್ತಾ ರೆಸಿಪಿ. ನಾನಿವತ್ತು ಇಲ್ಲಿ palak paneer kofta recipe white gravy ಮಾಡಿ ತೋರಿಸ್ತಾ ಇದ್ದೀನಿ. ಇದು ರೋಟಿ, ಚಪಾತಿ, ನಾನ್, ಪರಾಟ ಇವುಗಳ ಜೊತೆ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಾಗ್ತದೆ. ಬನ್ನಿ ಹಾಗಿದ್ರೆ ಈ ರೆಸಿಪಿನ ಶುರು ಮಾಡೋಣ. ನಾನು ಇಲ್ಲಿ ಫ್ರೆಶ್ ಪನ್ನೀರ್ ತಗೊಂಡಿದ್ದೇನೆ. ಒಂದು ಸ್ಲೈಸ್ ಅಂದರೆ ಒಂದು 200 to 250 ಗ್ರಾಮ್ನಷ್ಟು ಪನ್ನೀರನ್ನು ತಗೊಂಡು ಅದನ್ನ ಕೈಯಲ್ಲಿ ಒಂಚೂರು ಪುಡಿ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಪಾಲಕ್ ಎಲೆಗಳನ್ನು ಚೆನ್ನಾಗಿ ತೊಳೆದುಕೊಂಡು ಅದನ್ನ ಸ್ವಲ್ಪ ನೀರಲ್ಲಿ ಬೇಯಿಸಿ ಹಾಗೆ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೇನೆ. ಅದು ಕೋಲ್ಡ್ ಆದಮೇಲೆ ಅದನ್ನ ನಾವು ಪೇಸ್ಟ್ ಮಾಡ್ಕೋಬೇಕು. ನನಗೆ ಇಲ್ಲಿ ಹಾಫ್ ಕಪ್ ಪೇಸ್ಟ್ ಸಿಕ್ಕಿದೆ. ಸೊ ನಮಗೆ ಹಾಫ್ ಕಪ್ ಪಾಲಕ್ ಪೇಸ್ಟ್ ಬೇಕು. ಅದಕ್ಕೆ ಪನ್ನೀರ್ ಇದರಲ್ಲಿ ಸೇಮ್ ಕಪ್ಪಲ್ಲಿ ಒಂದು ಕಪ್ನಷ್ಟು ಪನ್ನೀರ್ ಬೇಕು. ಸೊ ಪನ್ನೀರ್ ಪುಡಿ ಮಾಡಿ ನೋಡಿ ಇಟ್ಕೊಂಡಿದ್ದೀನಲ್ಲ ನಾನು, ಅದು ಒಂದು ಕಪ್ನಷ್ಟಾಗಿದೆ ನನಗೆ. ಸೊ ಹಾಫ್ ಕಪ್ ಪಾಲಕ್ ಪೇಸ್ಟಿಗೆ ಒಂದು ಕಪ್ ಪನ್ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಸ್ವಲ್ಪ ಒಂದು ಹಾಫ್ ಇಂಚ್ನಷ್ಟು ಜಿಂಜರ್ ಶುಂಠಿಯನ್ನು ಹೀಗೆ ತುರಿದ್ಬಿಟ್ಟು ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಪೆಪ್ಪರ್ನು ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇದನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಒಂದು ಸ್ವಲ್ಪ ಒಂದು ಪಿಂಚ್ ಆಫ್ ಕಾರ್ಡ್ಮಮ್ ಅಂದರೆ ಏಲಕ್ಕಿ ಪುಡಿಯನ್ನು ಆ್ಯಡ್ ಮಾಡ್ಕೋಬೇಕು. ಹಾಗೆ ಒಂದು ಅರ್ಧ ಕಪ್ನಷ್ಟು ಕಡಲೆ ಹುಡಿಯನ್ನು ಮಿಕ್ಸ್ ಮಾಡ್ಕೋಬೇಕು. ಬೇಸನ್ ಪೌಡ್ರನ್ನ ನಾವು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಮತ್ತೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಪಾಲಕ್ ಏನು ಪೇಸ್ಟಲ್ಲಿದ್ದ ನೀರಿನ ಅಂಶ ಎಲ್ಲ ಇದು ಚೆನ್ನಾಗಿ ಹೊಂದ್ಕೊಳ್ತದೆ ಬೇಸನ್ ಪೌಡ್ರ್ ಜೊತೆ. ಸೊ ನೋಡಿ, ಇವಾಗ ಇದು ಪರ್ಫೆಕ್ಟ್ ಆಗಿದೆ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನ ಕೋಫ್ತಾ ಮಾಡ್ಕೋಬೇಕು. ಅಂದರೆ ಬಾಲ್ ಶೇಪ್, ಲಡ್ಡು ಶೇಪಲ್ಲಿ ನಾವು ಅದನ್ನ ರೌಂಡಾಗಿ ಕೋಫ್ತಾನ ತಯಾರು ಮಾಡ್ಕೋಬೇಕು. ಯೂಶ್ವಲಿ ಕೋಫ್ತಾನ ಡೀಪ್ ಫ್ರೈ ಮಾಡ್ತಾರೆ. ನಾನಿಲ್ಲಿ ಇವತ್ತು ಶಾಲೋ ಫ್ರೈ ಮಾಡ್ತಿದ್ದೇನೆ. ನಾನು ಇದಕ್ಕೋಸ್ಕರ ಪಡ್ಡು ತವಾನ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಮೊದಲಿಗೆ ನಾವು ಕೋಫ್ತಾನ ರೆಡಿ ಮಾಡಿ ಇಟ್ಕೊಳ್ಳೋಣ. ಹೀಗೆ ಎಲ್ಲ ಕೋಫ್ತಾಗಳನ್ನು ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಪಡ್ಡು ತವಾನ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ಕೋಬೇಕು. ಆಮೇಲೆ ಕೋಫ್ತಾವನ್ನು ಹಾಕ್ಕೊಂಡು ಎರಡೂ ಸೈಡ್ ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ತುಂಬ ಹೈ ಇರೋದು ಬೇಡ ಫ್ಲೇಮ್. ನೋಡಿ, ಒಂದು ಸೈಡ್ ಆದಮೇಲೆ ಈ ಥರ ಇನ್ನೊಂದು ಸೈಡಲ್ಲೂ ಫ್ರೈ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಸೈಡ್ನು ಚೆನ್ನಾಗಿ ಬೇಯಬೇಕು. ಆಮೇಲೆ ಇದು ರೆಡಿ ಆದಮೇಲೆ ಇದನ್ನ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳಿ.
ಈಗ ನಾವು ಗ್ರೇವಿನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಹೋಲ್ ಸ್ಪೈಸಸ್ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಇಂಚಿನಷ್ಟು ಚಕ್ಕೆ, ಹಾಗೆ ಒಂದು ಬೇ ಲೀಫ್ ಅಂದರೆ ಪುಲಾವ್ ಎಲೆ, ಒಂದು 3ರಿಂದ 4 ಲವಂಗ, ಹಾಗೆ ಸ್ವಲ್ಪ ಕಾಳು ಮೆಣಸು, ಮತ್ತೊಂದು ಬ್ಲ್ಯಾಕ್ ಕಾರ್ಡ್ಮಮ್ ಅಂದರೆ ದೊಡ್ಡ ಏಲಕ್ಕಿ, ಕಪ್ಪು ಕಲರಲ್ಲಿರುತ್ತಲ್ವ ಅದು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನಾವು 1 ಟೀ ಸ್ಪೂನ್ನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೋಬೇಕು. ಅದನ್ನ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಕಪ್ನಷ್ಟು ಈರುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾನು ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿಯನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಫ್ ಕಪ್ ಆಗಿದೆ ಪೇಸ್ಟ್. ಈ ಹಾಫ್ ಕಪ್ ಪೇಸ್ಟನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡು 2ರಿಂದ 3 ನಿಮಿಷ ಚೆನ್ನಾಗಿ ಇದನ್ನ ಹುರ್ಕೋಬೇಕು. ಚೆನ್ನಾಗಿ ಇದು ಹುರ್ಕೊಂಡಾದ್ಮೇಲೆ ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗೆ ಅದಾದಮೇಲೆ ಇನ್ನೊಂದು ಹಾಫ್ ಕಪ್ನಷ್ಟು ಗೋಡಂಬಿ ಪೇಸ್ಟನ್ನು ಆ್ಯಡ್ ಮಾಡ್ಕೋಬೇಕು. ಗೋಡಂಬಿಯನ್ನು ಮೊದಲೇ ನೀರಿನಲ್ಲಿ ಸ್ವಲ್ಪ ನೆನೆಸಿ ಅದನ್ನ ಗ್ರೈಂಡ್ ಮಾಡಿಬಿಟ್ಟು ಅದು ಪೇಸ್ಟ್ ಮಾಡಿಕೊಂಡು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಮತ್ತು ಉಪ್ಪು, ಹಾಗೆ ಸ್ವಲ್ಪ ಪೆಪ್ಪರ್, ಸ್ವಲ್ಪ ಗರಂ ಮಸಾಲೆ, ಹಾಗೆ ಒಂಚೂರು ಒಂದು ಚಿಟಿಕೆ ಕಾರ್ಡ್ಮಮ್ ಪೌಡ್ರ್, ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಮತ್ತು ಅದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಅದಾದಮೇಲೆ ಒಂದು ಅರ್ಧ ಕಪ್ಪಿಂದ 1 ಕಪ್ನಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ಹದವನ್ನು ಹೇಗೆ ಬೇಕು, ಎಷ್ಟು ಬೇಕು ಅಷ್ಟಕ್ಕೆ ಇಟ್ಕೊಳ್ಳಿ. ನಾನಿಲ್ಲಿ ಗೋಡಂಬಿ ಪೇಸ್ಟ್ ಮಾಡಿದಂಥ ಮಿಕ್ಸಿಯಲ್ಲಿ ಏನಿತ್ತು ಅದಕ್ಕೆ ಸ್ವಲ್ಪ ಹಾಫ್ ಕಪ್ನಷ್ಟು ನೀರು ಹಾಕ್ಕೊಂಡು ಅದನ್ನ ಆ್ಯಡ್ ಮಾಡ್ಕೊಂಡಿದ್ದೇನೆ. ಇನ್ನು ಈ ಗ್ರೇವಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುವಾಗ, ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಾದರೆ ಈ ಕೋಫ್ತಾನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಕೋಫ್ತಾನ ಆ್ಯಡ್ ಮಾಡಿ ಇಟ್ಕೊಂಡಿದ್ದೇನೆ, ಯಾಕಂದರೆ ಮತ್ತೆ ಗಾರ್ನಿಷ್ ಮಾಡಲಿಕ್ಕೆ ಅಂತ ನಾನು ತೆಗೆದಿಟ್ಕೊಂಡಿದ್ದೇನೆ, ಎಲ್ಲವನ್ನು ಆ್ಯಡ್ ಮಾಡಿಲ್ಲ. ಸೊ ನೋಡಿ, ಈಗ ಚೆನ್ನಾಗಿ ಕುದೀತಾ ಉಂಟಲ್ಲ, ಇಷ್ಟ ಆದರೆ ಸಾಕು. ಈಗ ಆಫ್ ಮಾಡ್ಕೋಬೋದು. ಉಳಿದ ಕೋಫ್ತಾನ ಮಿಡ್ಲಲ್ಲಿ ಕಟ್ ಮಾಡಿಕೊಂಡು 2 ಸ್ಲೈಸಾಗಿ ಮಾಡಿಕೊಂಡು ನಾನು ಈ ಥರ ಗಾರ್ನಿಷ್ ಮಾಡಿದೆ ಸರ್ವ್ ಮಾಡಬೇಕಿದ್ರೆ. ಸೊ ಈ ರೆಸಿಪಿ ತುಂಬ ಪರಾಟ, ಚಪಾತಿ ಹಾಗೆ ರೋಟಿ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್. ನೀವೂ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತೀನಿ. ಹಾಗೆ ಇದನ್ನ ನಾವು ರೆಡ್ ಗ್ರೇವಿಲೂ ಮಾಡ್ಬೋದು. ಅದನ್ನ ಬೇಕಿದ್ರೆ ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಯಾವ ರೀತಿ ರೆಡ್ ಗ್ರೇವಿ ಕೋಫ್ತಾ ರೆಡ್ ಗ್ರೇವಿ ಮಾಡ್ಬೋದು ಅಂತೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ thanks for watching.